ನಮಸ್ಕಾರ ಸ್ನೇಹಿತರೆ, ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಥರ್ಗಾ ಎಂಬ ಗ್ರಾಮದಲ್ಲಿ ಪ್ರಪಂಚದಲ್ಲಿ ಎಲ್ಲೂ ಇರ್ತ ಇಲ್ ಇರಲಾರದ ಒಂದು ದೇವಸ್ಥಾನ ಇಲ್ಲಿದೆ. ಈ ದೇವಸ್ಥಾನದ ಬಗ್ಗೆ ವಿಶ್ಲೇಷಣೆ ನಮ್ಮ ಬಂಟ್ನೂರು ಗುರುಗಳು ಮಾಡ್ತಾರೆ.
ನಮಸ್ಕಾರ ಸರ್, ತಮ್ಮ ಚಾನಲ್ಗೆ ಇದೊಂದು ಸುದೈವ, ಒಂದು ಅದ್ಭುತವಾದ ಕಣ್ಣಾರೆ ಕಂಡಂಥ ಶತಮಾನದ ಒಂದು ಒಳಗಿನ ದೇವರು ಇವರು. ಮಾನವರಾಗಿ ಮಹಾದೇವನೆನ್ನಿಸಿಕೊಂಡು ಅಥರ್ಗಪುರದಲ್ಲಿ ಪೂಜಿಸಿಕೊಳ್ಳುತ್ತಿರುವುದು ನಮ್ಮೆಲ್ಲ ಸೌಭಾಗ್ಯ. ಇದು ನಾಡಿಗೂ ಹೆಮ್ಮೆ, ಇಡೀ ರಾಷ್ಟ್ರಕ್ಕೂ ಹೆಮ್ಮೆ. ಯಾಕಂತಂದರೆ ಒಬ್ಬ ಶಿಕ್ಷಕರು ಈ ರೀತಿಯಾಗಿ ದೇವರಾಗಿ ಪೂಜಿಸಿಕೊಳ್ಳುವುದಂದರೆ ಅದು ಸಾಮಾನ್ಯದ ಮಾತಲ್ಲ. ಯಾಕಂತಂದ್ರೆ ಆ ಮನುಷ್ಯನಲ್ಲಿ ಆಚಾರ ವಿಚಾರ ಸಚ್ಚಾರಿತ್ರ್ಯ ಮತ್ತು ಅವರದೇ ಆದಂಥ ಒಂದು ದೈವತ್ವದ ಗುಣದಿಂದ ಜನರು ಗುರುತಿಸಿಕೊಂಡರು. ಮೂಲತಃ ಇವರು ಮನಗುಳಿ ಊರಿನವರು, ಬಾಗೇವಾಡಿ ತಾಲೂಕಿನವರು, ಬಿಜಾಪುರ ಜಿಲ್ಲೆ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಈ ಊರಿಗೆ ಬಂದು ಕನ್ನಡ ಶಾಲೆಯಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ತಮ್ಮ ಕ್ರಿಯಾಶೀಲ ಹಾಗೂ ದಕ್ಷ ಆಡಳಿತವನ್ನು ನಡೆಸಿ, ಜೊತೆಗೆ ಮನೆ ಮನೆಗೂ ಮಕ್ಕಳಿಗೂ ಸಹ ತಮ್ಮ ಪಗಾರದಲ್ಲಿ ಸಂಬಳದಲ್ಲಿ ಕಂದೀಲಗಳನ್ನು ಕೊಟ್ಟು ಪ್ರತಿಯೊಬ್ಬರ ಮನೆಗೂ ನಸುಕಿನಲ್ಲಿ ಹೋಗಿ ಮಕ್ಕಳನ್ನು ಅಭ್ಯಾಸಕ್ಕೆ ಹಚ್ಚಿ ತೊಡಗಿಸಿಕೊಂಡು ಮತ್ತು ತಂದೆ ತಾಯಿಗಳು ಸಹ ಕಲಿತು ಏನು ಮಾಡಬೇಕಾಗ್ಯದ ಅಲ್ಲ, ಅಜ್ಞಾನ ಎಷ್ಟು ದಿನ ಜ್ಞಾನವಂತರಾಗಲಿ ಮಕ್ಕಳು, ಶಿಕ್ಷಣವೇ ಒಂದು ದೊಡ್ಡ ಅಮೂಲ್ಯವಾದ ಬಾಳಿಗೆ ಬೆಳಕು ಅನ್ನುವಂಥ ಒಂದು ಮಾರ್ಗದರ್ಶನವನ್ನು ನೀಡಿ ಪ್ರತಿ ದಿನವೂ ಸಹ ತಮ್ಮ ದಿನಚರಿಯನ್ನಾಗಿ ಮಾಡಿಕೊಂಡು ಶಿಕ್ಷಣದ ಜ್ಯೋತಿಯನ್ನು ಬೆಳಗಿಸಿದರು. ಜೊತೆಗೆ ಇವರು ಸಾಧು ಸಂತರು ಶರಣರೆಂದರೆ ಅಧ್ಯಾತ್ಮದ ಜೀವನವನ್ನು ರೂಢಿಸಿಕೊಂಡು ಬಹಳ ಇಷ್ಟವಾಗಿ ದೈವತ್ವವನ್ನು ದೇವರನ್ನು ಆರಾಧಿಸುತ್ತಿದ್ದರು. ಜೊತೆಗೆ ಆರಾಧನೆಯ ಕಾಲದಲ್ಲಿ ಆಗಿನ ಕಾಲದಲ್ಲಿ ಕೆಲವೊಂದು ಊರೊಳಗಿರುವಂಥ ಸ್ವಲ್ಪ ಜನಗಳು ವಿರೋಧಿತ ವಿರೋಧಿಸಿದರೂ ಕೂಡ ಅವರಿಗೂ ಕೂಡ ತಮ್ಮ ಅನುಯಾಯಿಗಳನ್ನಾಗಿ ಮಾಡಿಕೊಂಡರು ಅಧ್ಯಾತ್ಮದಲ್ಲಿ. ಮತ್ತು ಪ್ರತಿ ವಾರಕ್ಕೊಂದಿನ ಸತ್ಸಂಗವನ್ನು ಮಾಡಿ ಪ್ರತಿ ಊರಿನ ಒಂದೊಂದು ಓಣಿಗೆ ಹೋಗಿ ದೇವರ ಬಗ್ಗೆ ಮತ್ತು ಒಂದು ಹರಿಕಥೆಗಳ ಪುರಾಣ ಕಥೆಗಳನ್ನು ಹೇಳಿ ಜನರಿಗೆ ತಿದ್ದಿದರು. ಮತ್ತು ಆಗಿನ ಕಾಲದಲ್ಲಿ ಯಾವುದೇ ಒಂದು ವಿದ್ಯುತ್ತಿನ ಸೌಕರ್ಯವಿರಲಿಲ್ಲ. ಮನೆ ಮನೆಯೂ ಕೂಡ ತಮ್ಮದೇ ಆದಂಥ ಮಕ್ಕಳು ಓದುತ್ತಿರುವ ಮನೆಗಳಿಗೆ ತಮ್ಮ ಬೆಳಕನ್ನು ನೀಡಿ, ಜೊತೆಗೆ ಅಷ್ಟೇ ಅಲ್ಲದೆ ಅವರನ್ನು ಈ ಊರಿನ ಚಾರಿತ್ರ್ಯವಂತ ಊರನ್ನಾಗಿ ಮಾಡಿ, ಸಂಸ್ಕಾರವಂತ ಊರನ್ನಾಗಿ ಮಾಡಿ ತಾವು ಹೆಸರು ಪಡೆದುಕೊಂಡರು. ಜೊತೆಗೆ ಅವರು ಮಾಡುವಂಥ ಒಂದು ತಪಸ್ಸು, ಯೋಗ, ಜ್ಞಾನ ಸಾಕ್ಷಾತ್ ದೇವರನ್ನು ಒಲಿಸಿಕೊಂಡರು. ಆಗ ಶಿಕ್ಷಣದ ಜೊತೆ ಜೊತೆಗೂ ಕೂಡ ಧರ್ಮ ಕಾರ್ಯಗಳನ್ನು ಮಾಡಿ ಮತ್ತು ಸಾಧು ಸಂತು ಶರಣರ ಪರಂಪರೆಯನ್ನು ಗತವಾಗಿ ಜನರಲ್ಲಿ ಹುರಿದುಂಬಿಸಿದರು. ಆಗ ಊರಿನ ಕಳೆ ಬೇರೆಯಾಗಿ ಊರಲ್ಲೆಲ್ಲ ಸಂಸ್ಕಾರವಂತರಾಗಿ ಧರ್ಮವಂತರಾಗಿ ಗುರು ಹೆಂಗಿರಬೇಕು ಅಂತನ್ನುವಂಥ ಒಂದು ತೋರಿಸಿಕೊಟ್ಟಂಥ ಮಹಾಮಹಿಮ ಗುರುಗಳಾದರು. ಮತ್ತು ಜೊತೆಗೆ ಅವರು ಅವರು ತಮ್ಮ ಮಾತಿನಿಂದ ಏನು ನುಡಿತಾರೋ ಆ ರೀತಿ ಎಲ್ಲರಿಗೂ ಫಲ ಸಿಗ್ಲಕತ್ತು. ಜೊತೆಗೆ ಅವರು ಈಗ ಸಾಮಾನ್ಯವಾಗಿ ಊರೊಳಗೆ ಯಾರೂ ಹೆಣ್ಣು ಹೆಣ್ಣು ಮಕ್ಕಳಂದ್ರೆ ತಾಯಿ ಸಮಾನರಂತ ತಿಳಿದುಕೊಂಡು ಅವರಿಗೆ ಯಾವತ್ತೂ ಕಣ್ಣೆತ್ತಿ ನೋಡಿದವರಲ್ಲ. ಮತ್ತು ಹೆಣ್ಣು ಸಮಾನ ಸಮಾನರು, ಗಂಡಿಗೂ ಹೆಣ್ಣಿಗೂ ಭೇದ ಮಾಡದೆ ಸಮಾನತೆ ಸಾರಿದಂಥ ಹರಿಕಾರರು. ಜೊತೆಗೆ ಒಂದು ದಿನ ಅವರು ಹೀಗೆ ಹೀಗೆ ಸಾಗುತ್ತಾ ಹೋದಾಗ ಒಂದು ದಿನ ತಮ್ಮ ಪತ್ನಿಯವರು ಬಾಣೆತನಕ್ಕೆ ಹೋದಾಗ, ಪ್ರಶಸ್ತಿ ಬಾಣೆತನಕ್ಕೆ ಹೋದ ವೇಳೆಯಲ್ಲಿ ಒಬ್ಬರ ಮನೆಯಲ್ಲಿ ಊಟಕ್ಕೆ ಹಚ್ಚಿದರು. ಜಂಗಮರ ಮನೆಯಲ್ಲಿ ಊಟಕ್ಕೆ ಹಚ್ಚಿದಾಗ ಪ್ರತಿದಿನವೂ ಕೂಡ ಎರಡು ಹೊತ್ತು ಊಟಕ್ಕೆ ಹೋದಕ್ರೆ ಆ ತಾಯಿ ಮುಖ ನೋಡಿತಿಲ್ಲ, ತಾಯಿ ಪಾದ ಒಂದೇ ಕಾಣಿಸ್ತಿತ್ತು. ಅವರು ಊಟ ಮಾಡಿದ ನಂತರ ಮನೆಗೆ ಬಂದು ಕೂತಕ್ರೆ ಅವರು ಅವರ ಜೊತೆ ಇರುವಂಥ ಸತ್ಸಂಗದ ಜನಗಳೆಲ್ಲ ಏನು ಮಾಡಿದ್ರು, ಆ ಗುರುತಾಯಿ ತೀರಿಕೊಂಡ್ರು ಅಂದಾಗ ಅವರಿಗೆ ಜ್ಞಾನನೇ ಬರಲಿಲ್ಲ, ಮುಖನೇ ನೋಡಿಲ್ಲ ಅಂದ ಕೂಡಲೇ ಅವ್ರಿಗೆ ಯಾವ ಇದ್ರೊಳಗೆ ಕಲ್ಪನೆ ಆಗಬೇಕು. ಆಗದೇ ಇದ್ದಾಗ ಎರಡೂ ಕೈಗಳನ್ನು ಚಾಚಿ ಆ ಶ ನಮಸ್ಕರಿಸಬೇಕು ಆ ತಾಯಿಗೆ ಅನ್ನೋದ್ರೊಳಗೆ ಧನ್ಯತೆ ಭಾವದಿಂದ ನೋಡಿದಾಗ ಎರಡೂ ಕೈಗಳಲ್ಲಿ ಆ ತಾಯಿಯ ಮುಖ ಕಾಣಿಸ್ತು ಅನ್ನುವಂಥ ಒಂದು ಪವಾಡಮಯ ಜೀವನ ಅವ್ರದ್ದಾಗಿತ್ತು. ಮತ್ತು ಹೆಣ್ಣು ಹೆಣ್ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಅವರು ಭೇದ ಇಲ್ಲದೆ ಮತ್ತು ಪ್ರತಿ ನಂಬಿಕೆಯಿಂದ ಅವರನ್ನು ಬಂದು ಕೇಳಿಕೊಂಡಾಗ ಇಷ್ಟಾರ್ಥಗಳನ್ನು ಮಕ್ಕಳಾಗದಿದ್ದವರಿಗೆ ಮಕ್ಕಳಿಗೂ ಸಹ ಕೊಡುವಂಥ ಸಾಮರ್ಥ್ಯವನ್ನು ಅವರು ಅವರಲ್ಲಿತ್ತು. ಜೊತೆಗೆ ಅಷ್ಟೇ ಅಲ್ಲದೆ ಅವರಲ್ಲಿ ಜನ ಅಳದಿ ತೂಗಿ ಈ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ. ಯಾಕಂತಂದ್ರೆ ಕೇವಲ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ತೀರ್ಕೊಂಡ್ರು, ಮೂವತ್ತಾರು ವರ್ಷಗಳ ಕಾಲ ಬದುಕಿ ಬಾಳಿದವರು ಇವರು. ಜೊತೆ ಜೊತೆಗೆ ಈ ಸತ್ಸಂಗ, ಧರ್ಮ, ಸಂಸ್ಕೃತಿ ಪರಂಪರೆಯನ್ನು ನಮ್ಮೂರಿನಲ್ಲಿ ಬಿತ್ತಿದರು. ಜೊತೆಗೆ ಇನ್ನೂ ಅವರು ಕೂಡ ತಮ್ಮ ಸ್ವಂತ ಮಗುವೇ ಕೂಡ ಮಡಿಯಿಂದ ಕೆಳಗೆ ಬಿದ್ದಕ್ರೆ ಸ್ವಂತ ತಮ್ಮ ಸ್ವಂತ ಮಗು ಕೂಡ ಮಡಿಯಿಂದ ಬಿದ್ದು ಸಾವನ್ನಪ್ಪಿದಾಗ ಪೂಜ್ಯ ರೇವಣ ಸಿದ್ದೇಶ್ವರರು ಧ್ಯಾನಕ್ಕೆ ಕುಳಿತಾಗ ಜನರೆಲ್ಲ ಕೂಗಿದರು, ಬಾಕ್ಲ ತೆಗೀರಿ, ನಿಮ್ಮ ಮಗು ಬಿದ್ದದ, ನಿಮ್ಮ ಮಗು ಬಿದ್ದದ, ಸಾವ ಹೊಂದ್ಯದ ಅಂತೇಳಿ. ಆಗ ಅವರು ಪರಮಾತ್ಮನಲ್ಲಿ ಏಕೋಭಾವದಿಂದ ಜ್ಞಾನದಲ್ಲಿ ಲೀನವಾದಾಗ ಆ ಮಾತುಗಳು ಕೇಳಿಸಲಿಲ್ಲ. ನಂತರ ನೆಕ್ಸ್ಟ್ ತಮ್ಮ ಧ್ಯಾನವನ್ನು ತಮ್ಮ ಜ್ಞಾನವನ್ನು ಮುಗಿಸಿಕೊಂಡು ಹೊರಗೆ ಬರೋ ಹೊತ್ನಾಗ ಅವರು ಜನರ ಕಣ್ಣಿಗೆ ಧ್ಯಾನಸ್ಥರಾದ ಸ್ಥಾನವನ್ನು ನೋಡಿದಾಗ ನೆಲದಿಂದ ಮೂರು ಫೂಟು ಎತ್ತರವಾಗಿ ಅವರು.